ಕಳೆದ ಬಾರಿ ಕೂಡ ದರ್ಗಾದ ಬಳಿ ಒಂದು ಸಣ್ಣ ಮಟ್ಟದ ಕಿರಿಕಾಗಿತ್ತು, ಮತ್ತೆ ಹೀಗಾಗಕ್ಕೆ ಕಾರಣ ಏನು? ಜೊತೆಗೆ ಇಷ್ಟು ದಿನ
ಇಲ್ಲ,
ಈಗ ಏನು ರೀಸನ್ ಅಂತ ಹೇಳಿ ಗೊತ್ತಾಗಿದೆ ಸರ್?
ಶಾಂತವಾಗಿದ್ದಂತಹ ನಾಗಮಂಗಲ ಇಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗೋದಕ್ಕೆ ಯಾರು ಕಾರಣ ಅಂತೀರಾ?
ಸರಿ ಸರಿ, ಒಂದು ನಿಮಿಷ. ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ. ಕಳೆದ ಬಾರಿ ಈ ಥರದ್ದು ಯಾವುದೂ ಇನ್ಸಿಡೆಂಟ್ ಆಗಿಲ್ಲ. ಸಣ್ಣ ಪುಟ್ಟ ಮಾತ್ರ ನನ್ನ ಗಮನಕ್ಕೆ ಬರದಲೇ ಇರೋ ರೀತಿಯಲ್ಲಿ ಸಣ್ಣದಾಗಿದ್ದರೆ ಅದು ದೊಡ್ಡ ವಿಚಾರ ಅಲ್ಲ. ನಾನು 15 ದಿವಸದಿಂದ ಇರಲಿಲ್ಲ. ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಪ್ರೋಗ್ರಾಮ್ ಇತ್ತು, ಮತ್ತು ಒಂದು ಅಕ್ಕ ಪ್ರೋಗ್ರಾಮ್ ಇತ್ತು. ಹಾಗಾಗಿ ನಾನು ಬೇರೆ ಕಡೆ ಹೋಗಿದ್ದೆ, ರಾತ್ರಿ ಬಂದಿದ್ದೀನಿ. ಖಂಡಿತ ನಾಗಮಂಗಲ ಕಳೆದ 40 ವರ್ಷ ಶಾಂತಿಯಾಗಿದೆ, ಇವತ್ತು ಅದೇ ರೀತಿ ಇಟ್ಕೊಳ್ಳಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ. ನನಗೆ ಎಲ್ಲ ವರ್ಗದ ಈಗ ಏನಾಗುತ್ತೆ, ರಾಜಕಾರಣ ಬೇರೆ, ಇಂಥ ಸಂದರ್ಭ ಬಂದಾಗ ನಾವು ಯಾವುದೇ ವರ್ಗದ ಜನರನ್ನು ನಾವು ವಿಂಗಡಿಸ್ತಕ್ಕಂಥ ಪ್ರಶ್ನೆ ಸೂಕ್ತ ಅಲ್ಲ. ಯಾರು ಅಹಿತಕರ ಘಟನೆಗೆ ಕಾರಣಕರ್ತರಿದ್ದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಆಗುತ್ತೆ. ಆದರೆ ಸೂಕ್ತ ಕ್ರಮಕ್ಕಿಂತ ನಾನು ನಿನ್ನೆ ಎಚ್ಚರಿಕೆ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರಿಗಳಿಗೆ, ಮುಂಚಿತವಾಗಿ ಇನ್ನು ಒಂದು ಇನ್ಸಿಡೆಂಟು ಎಕ್ಸ್ಟೆಂಡ್ ಆಗಂಗಿಲ್ಲ. ಅದನ್ನು ಫಸ್ಟು ನಿಲ್ಲಿಸಿ ಆಮೇಲೆ ನೀವು ಕ್ರಮಕ್ಕೆ ಮತ್ತು ಎಚ್ಚರಿಕೆ ಯಾರ್ಯಾರು ತಪ್ಪಿದ್ದಾರೆ ಅದನ್ನು ತನಿಖೆ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದ್ದೀನಿ. ನಾನು ಹೇಳ್ದಾಗೆ ಈಗಾಗಲೇ IG ಅವರಲ್ಲಿದ್ದಾರೆ, ಲ್ಯಾಂಡ್ ಆರ್ಡ್ರ್ ADGP ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಅದರಿಂದ ದಯಮಾಡಿ ವಿನಂತಿ ಮಾಡ್ತೀನಿ, ಬಹುಶಃ ನಾಗಮಂಗಲ 100% ಮತ್ತೆ ವಾಪಸ್ ಶಾಂತಿಯುತಕ್ಕೆ ಬರುತ್ತೆ, ಆ ನಂಬಿಕೆ ವಿಶ್ವಾಸ ಇದೆ. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮ್ಮ ಸಹಕಾರ ಇರಲಿ.
ಸರ್, ರೀಸನ್ ಏನಕ್ಕೆ ಅಂತ ಹೇಳಿ ಸರ್, ಏನು ರೀಸನ್ ಈ ಥರ ಆಗಿರೋದು ಅಂತ ಹೇಳಿ ಸರ್.
ಸರ್, ನೀವು
ಅದನ್ನೇ ಹೇಳದ್ನಲ್ಲಪ್ಪ, ಗಣಪತಿ ಪ್ರೊಸೆಷನ್ ಮಾಡೋನಾಗ ಎಲ್ಲ ಕಡೆನೂ ನಡೀತಾ ಇದೆ, ಗೊತ್ತಿದೆ ನಿಮಗೆ. ರಾತ್ರಿ 5 ಗಂಟೆ ಮೇಲೆ ಈಗ ನಾವು ಒಂದು ವಾರ ಕ್ಲೋಸ್ ಮಾಡಿ ಅಂತೀವಿ, ಕೆಲವು ಯುವಕರು ಮಾಡಲ್ಲ. ಮಧ್ಯಾಹ್ನ 3 ಗಂಟೆ ಕ್ಲೋಸ್ ಮಾಡಿ ಅಂತೀವಿ, ರಾತ್ರಿ 12 ಗಂಟೆ ಗಂಟೆ ಪ್ರೊಸೆಷನ್ ಮಾಡ್ತಾರೆ. ಕೆಲವರು ರಾತ್ರಿನೂ ಆಗುತ್ತೆ, ಬೆಳಗಿನ ಜಾವ ಬಿಡ್ತಾರೆ. ಇದೆಲ್ಲ ಯುವಕರು ಸಂತೋಷಕ್ಕೆ ಅಥವಾ ದೇವ್ರ ಮೇಲೆ ಇರೋ ಅಭಿಮಾನಕ್ಕೆ ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಇಂತಹ ಒಂದು ಕಮ್ಯುನಲ್ ಗಲಾಟೆ ಆಗ್ತಕ್ಕಂಥ ಸ್ಥಳ ಇರ್ಬೋದು, ಆ ಸ್ಥಳ ಆ ಸನ್ನಿವೇಶಗಳಲ್ಲಿ ಎಚ್ಚರಿಕೆಯಿಂದ ಬಂದೋಬಸ್ತ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಹೋಗಿ ನೋಡ್ತೀನಿ.